malaysia ಗೆ Flight ಹತ್ತಕ್ಕಿಂತ ಮುಂಚೆ ನಾನು ಹೇಗೆ malaysia ಗೆ ಬರೀ 3,500 ರೂಪಾಯಿಗೆ ಫ್ಲೈಟ್ನ ಬುಕ್ ಮಾಡ್ಕೊಂಡೆ ಅಂತ ಹೇಳ್ತೀನಿ ಬನ್ನಿ. ಹೇಳಕ್ಕಿಂತ ಲೈವ್ ಆಗಿ ತೋರಿಸ್ಬಿಟ್ರೆ ಬೆಸ್ಟ್ ಅಲ್ವಾ? ಲಾಸ್ಟ್ ವಿಡಿಯೋ ನೋಡ್ಬಿಟ್ಟು ನೋ ವೇ, ಚಾನ್ಸ್ ಇಲ್ಲ, ಇಷ್ಟು ಕಡಿಮೆಗೆಲ್ಲ ಫ್ಲೈಟ್ ಟಿಕೆಟ್ ಸಿಗಲ್ಲ ಅಂತ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ರ. ಸೊ ಬನ್ನಿ, ಲೈವ್ ಆಗಿ ತೋರಿಸ್ಬಿಡ್ತೀನಿ ನಾನು ನಿಮಗೆ. ನಾನು ಲೈವ್ ಆಗಿ ನಿಮಗೆ ಪ್ರೂಫ್ ತೋರಿಸ್ತಿಲ್ಲ ಅಂದ್ರೆ ಫ್ಲೈಟ್ನ ಎತ್ತಲ್ಲ ಗುರು, ವಾಪಸ್ ಹಂಗೆ ಮನೆಗೆ ಹೋಗ್ಬಿಡ್ತೀನಿ. ಒಂದ್ ರಿಕ್ವೆಸ್ಟ್, ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಸ್ಟೆಪ್ ಬೈ ಸ್ಟೆಪ್ ಲೋ price ಅಲ್ಲಿ ಟಿಕೆಟ್ ನ ಹೆಂಗ್ ಬುಕ್ ಮಾಡೋದು ಅಂತ ತೋರಿಸ್ಬಿಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನಾನು ಕೊಡೋ ಇನ್ಫಾರ್ಮೇಶನ್ ಜೆನ್ಯೂನ್ ಆಗಿತ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯಕ್ ಹೋಗ್ಬೇಡಿ. ಡಿಜಿಟಲ್ ಆಗಿ ನನ್ನ ಜೊತೆ ನೀವು Malaysia tour ಮಾಡೋರಂತೆ. ಬನ್ನಿ, ತಡ ಮಾಡದೆ ಟಿಕೆಟ್ ಬುಕ್ ಮಾಡೋದು ಹೆಂಗೆ ಅಂತ ನೋಡ್ಬಿಡೋಣ. ಮೊದಲಿಗೆ ನಿಮ್ಮ ಮೊಬೈಲ್ ಅಲ್ಲಿ ಸ್ಕೈ ಸ್ಕ್ಯಾನರ್ ಅಂತ ಆಪ್ ಸಿಗುತ್ತೆ ಪ್ಲೇ ಸ್ಟೋರ್ ಅಲ್ಲಿ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ನೋಡಿ, ಆಪ್ ನ ಓಪನ್ ಮಾಡಿ. ಆಪ್ ನ ಓಪನ್ ಮಾಡಿದ ತಕ್ಷಣ ಈ ರೀತಿ ಕಾಣಿಸುತ್ತೆ, ಫ್ಲೈಟ್, ಹೋಟೆಲ್ ಮತ್ತೆ ಕಾರ್ ಅಂತ. ಫ್ಲೈಟ್ ನ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಈ ರೀತಿ ಕಾಣಿಸುತ್ತೆ ನಿಮಗೆ dash board. Up and down ಎರಡು ಸೈಡ್ಗೆ ನಾನು ಟಿಕೆಟ್ ಬುಕ್ ಮಾಡ್ತಾ ಇದೀನಿ ಇವಾಗ. ನೋಡಿ, ಸರ್ಚ್ ಬಾರ್ ಅಲ್ಲಿ ಮೇಲ್ಗಡೆ ಫ್ಲೈಟ್ ಹೋಗ್ತಾ ಇದೆಯಲ್ವಾ, ಆ ಜಾಗ ಬಂದು ಫ್ರಮ್, ಕೆಳಗಡೆ ಡೌನ್ ಇಳ್ತಾ ಇದೆಯಲ್ಲ ಅದು ಟೂ ಪ್ಲೇಸು. ಫ್ರಮ್ ಪ್ಲೇಸ್ ಅಲ್ಲಿ ಇಂಡಿಯಾ ಅಂತ ಸರ್ಚ್ ಮಾಡಿ, ಬೇರೆ ಏನು ಟೈಪ್ ಮಾಡಬೇಡಿ, ಇಂಡಿಯಾ ಅಂತ ಮಾತ್ರ ಕೊಡಿ. ಸೊ ನೋಡಿ, ನಾನು ಇಂಡಿಯಾ ಅಂತ ಕೊಡ್ತಾ ಇದೀನಿ ಇವಾಗ. ಇಂಡಿಯಾನ ಸೆಲೆಕ್ಟ್ ಮಾಡ್ತೀನಿ. ಮತ್ತೆ ಹೇಳ್ತಾ ಇದೀನಿ, ಲೋ ಪ್ರೈಸ್ ಅಲ್ಲಿ ಟಿಕೆಟ್ ಬೇಕು ಅಂದ್ರೆ ಇಂಡಿಯಾ ಅಂತ ಮಾತ್ರ ಸೆಲೆಕ್ಟ್ ಮಾಡಿ. ಟೂ ಪ್ಲೇಸ್ ಅಲ್ಲಿ ಎವ್ರಿವೇರ್ ಅಂತ ಮಾತ್ರ ಕೊಡಿ, ಇನ್ನೇನನ್ನು ಸೆಲೆಕ್ಟ್ ಮಾಡಬೇಡಿ. ಅಲ್ಲೇ ಇದೆ ನೋಡಿ ಆಪ್ಷನ್. ಟೂಗೆ ಎವ್ರಿವೇರ್ ಕೊಟ್ಮೇಲೆ ಅಲ್ಲೇ ನೋಡಿ ಕೆಳಗಡೆ ಡೇಟ್ ಇದೆಯಲ್ವಾ, ಸೊ ಆ ಡೇಟ್ ಅನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಯಾವುದೇ ಡೇಟ್ ಸೆಲೆಕ್ಟ್ ಮಾಡಕ್ ಹೋಗ್ಬೇಡಿ, ಎನಿ ಟೈಮ್ ಅಂತ ಕೊಡಿ. ಹೌದು, ಯಾವುದೇ ಡೇಟ್ ನ ಸೆಲೆಕ್ಟ್ ಮಾಡಕ್ ಹೋಗ್ಬೇಡಿ, ಎನಿ ಟೈಮ್ ಅಂತ ಕೊಟ್ಬಿಡಿ. ನಾನು ಹೇಳಿದ ಆಪ್ಷನ್ ಎಲ್ಲ ಸೆಲೆಕ್ಟ್ ಮಾಡಿದ್ಮೇಲೆ ನೋಡಿ ಸ್ಕ್ರೀನ್ ಅಲ್ಲಿ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ತಕ್ಷಣ ನೋಡಿ ಇಂಡಿಯಾದಿಂದ ಔಟ್ ಆಫ್ ಕಂಟ್ರಿಗಳಿಗೆ ಚೀಪೆಸ್ಟ್ ಫ್ಲೈಟ್ಗಳು ಯಾವ್ದಾದಿದೆ ಅಂತ ನಿಮಗೆ ಲೀಸ್ಟ್ಗಳೇ ಬಂದ್ಬಿಡುತ್ತೆ. ನೋಡಿ, malaysia ಗೆ ಅಪ್ ಅಂಡ್ ಡೌನ್ ಟಿಕೆಟ್ ಬಂದು 8,500 ಇದೆ, ಬಾಂಗ್ಲಾದೇಶಕ್ಕೆ 9,000 ಸಮಥಿಂಗ್ ಇದೆ, ನೇಪಾಳಗೆ 11,000 ಇದೆ, ಸೊ ಶ್ರೀಲಂಕಾಗೆ 13,000 ಇದೆ, ಸಿಂಗಾಪುರ್ಗೆ 13,000 ಇದೆ. ಸೊ ಈ ರೀತಿ ಕಂಟಿನ್ಯೂಸ್ ಲೀಸ್ಟ್ ಬಂದ್ಬಿಡುತ್ತೆ. ಇದ್ರಲ್ಲಿ ಮ್ಯಾಕ್ಸಿಮಮ್ ಕೆಲವೆಲ್ಲ ಡೈರೆಕ್ಟ್ ಫ್ಲೈಟೇ ಇರುತ್ತೆ. ನಾವು ಇವಾಗ malaysia ಗೆ ಫ್ಲೈಟ್ನ ಬುಕ್ ಮಾಡೋಣ ಬನ್ನಿ. ಇವಾಗ malaysia ನ ಟಚ್ ಮಾಡಿದೆ. ಟಚ್ ಮಾಡಿದ ತಕ್ಷಣ ನೋಡಿ ಮೇನ್ ಸಿಟಿ ಕುಲಾಲಂಪುರಗೆ 8,561 ರೂಪಾಯಿ ತೋರಿಸ್ತಾ ಇದೆ. ಇದು ಅಪ್ ಅಂಡ್ ಡೌನ್ ಚಾರ್ಜಸ್. ನೀವು malaysia ದ ಬೇರೆ ಸಿಟಿಗಳಿಗೆಲ್ಲ ಹೋಗ್ಬೇಕು ಅಂದ್ರೆ ಎಷ್ಟೆಲ್ಲ ಪ್ರೈಸ್ ಇದೆ ಅಂತ ಇದ್ರಲ್ಲಿ ಡಿಸ್ಪ್ಲೇ ಕಾಣಿಸ್ತಾ ಇದೆ ನೋಡಿ. ಇವಾಗ ನಾನು ಕುಲಾಲಂಪುರ್ ಸಿಟಿಯಿಂದಾನೇ ಟಿಕೆಟ್ ಬುಕ್ ಮಾಡೋಕ್ಕೆ ಟಚ್ ಮಾಡ್ತಾ ಇದ್ದೀನಿ. ಟಚ್ ಮಾಡಿದ ತಕ್ಷಣ ಈ ರೀತಿ ಡಿಸ್ಪ್ಲೇ ಬರುತ್ತೆ ನೋಡಿ. ಭಾರತದ ಯಾವ ಸಿಟಿಯಿಂದ malaysia ಗೆ ಟಿಕೆಟ್ ಪ್ರೈಸ್ ಕಡಿಮೆ ಇದೆ ಅಂತ ತೋರಿಸ್ತಾ ಇದೆ ನೋಡಿ. ತುಂಬಾ ಕಡಿಮೆ ಪ್ರೈಸ್ ಇರೋದು ತಿರುವನಂತಪುರಂ ಅಲ್ಲಿ. ಸೊ ಅದಕ್ಕೆ ನಾನು ತಿರುವನಂತಪುರಂಗೆ ಹೋಗ್ಬಿಟ್ಟು ಫ್ಲೈಟ್ನ ಹತ್ತಿದ್ದು. ಬೆಂಗಳೂರಲ್ಲಿ 15,000 ರೂಪಾಯಿ ಇತ್ತು ಫ್ಲೈಟ್ ಟಿಕೆಟ್. ನಾನು ತಿರುವನಂತಪುರಂಗೆ ಹೋಗಿ ಹತ್ತಿದ್ದಕ್ಕೆ ಫ್ಲೈಟ್ನ 6,500 ರೂಪಾಯಿ ಉಳಿತು ನನಗೆ. ಇವಾಗ ನಾನು ತಿರುವನಂತಪುರಮಿಂದಾನೇ ಫ್ಲೈಟ್ನ ಬುಕ್ ಮಾಡ್ತಾ ಇದ್ದೀನಿ. ನಾವು ಸ್ಟಾರ್ಟಿಂಗ್ ಅಲ್ಲಿ ಡೇಟ್ನ ಎನಿ ಟೈಮ್ ಅಂತ ಕೊಟ್ಟಿದ್ವಲ್ವಾ, ಸೊ ಏಪ್ರಿಲ್ ಮಂತ್ ಅಲ್ಲೇ ನೋಡಿ ಬರೀ 8,500 ರೂಪಾಯಿ ಫ್ಲೈಟ್ ಇದೆ. 21ಗೆ ತಿರುವನಂತಪುರಮಿಂದ ಹೋಗಿ 27ಗೆ ರಿಟರ್ನ್ ಆಗ್ಬೋದು. 7 ಡೇಸ್ ಟ್ರಿಪ್. ನಮ್ಗೆ ಆ ಡೇಟ್ ಸೆಟ್ ಆಗಲ್ಲ, ಬೇರೆ ಡೇಟ್ ಬೇಕು ಅಂದ್ರೆ ನೋಡಿ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಇದೆಯಲ್ವಾ, ಬೇರೆ ಡೇಟ್ಗಳಿಗೆಲ್ಲ ಸ್ವಲ್ಪ ಪ್ರೈಸ್ಗಳು ವೇರಿ ಆಗ್ತಾ ಇರುತ್ತೆ. ಸೊ ಸ್ಟಾರ್ಟಿಂಗ್ ಏನು ತೋರಿಸುತ್ತೆ ಅದೇ ಕಡಿಮೆ ರೇಟ್ ಪ್ರೈಸ್ ಇರುತ್ತೆ. ಆ್ಯಪಲ್ಲಿ ಏನು ಡೇಟ್ ತೋರಿಸುತ್ತೆ ಆ ಡೇಟಲ್ಲಿ ನೀವು ಬುಕ್ ಮಾಡಿದ್ರೆ ಇವಾಗ ಏನು ಪ್ರೈಸ್ ಕಾಣಿಸ್ತಾ ಇದೆ ಅದೇ ಪ್ರೈಸ್ಗೆ ಬುಕ್ ಮಾಡ್ಕೋಬೋದು. ಇಲ್ಲ ನೀವೇ ಕಸ್ಟಮೈಸ್ ಡೇಟ್ ಏನಾರು ಸೆಲೆಕ್ಟ್ ಮಾಡ್ತು ಅಂದರೆ ಖಂಡಿತ 20,000 ಅದಕ್ಕಿಂತ ಜಾಸ್ತಿ ಇರುತ್ತೆ ಫ್ಲೈಟ್ ಚಾರ್ಜಸ್ಸು, ಅದಕ್ಕಿಂತ ಕಡಿಮೆ ಅಂತೂ 100% ಇರಲ್ಲ. ನಾನು ಫಸ್ಟ್ ಫ್ಲೈಟ್ನ ಇವಾಗ ಆಪ್ಷನ್ನ ಸೆಲೆಕ್ಟ್ ಮಾಡಿದೆ ನೋಡಿ, ಏರ್ ಏಷ್ಯಾ ಫ್ಲೈಟ್ ಇದೆ. ತಿರುವನಂತಪುರಮಿಂದ ಕುಲಾಲಂಪುರ್ಗೆ ಡೈರೆಕ್ಟ್ ಫ್ಲೈಟ್ ಇದು, 4 ಅವರ್ ಫ್ಲೈಟ್. ಯಾವ ಡೇಟ್ಗೆ ಯಾವ ಟೈಮ್ಗೆ ಹೊರಡುತ್ತೆ, ಯಾವ ಟೈಮಿಗೆ ವಾಪಸ್ ಬರುತ್ತೆ ಪ್ರತಿಯೊಂದು ಮೆನ್ಷನ್ ಆಗಿದೆ ನೋಡಿ. ಇವಾಗ ನಾವು ಫಸ್ಟ್ ಒನ್ ಏನು ಕಾಣಿಸ್ತಾ ಇದೆ ಅದೇ ಫ್ಲೈಟ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ ಟಿಕೆಟ್ ಬುಕ್ ಮಾಡಕ್ಕೆ. ಒಂದ್ ವಿಷಯ ತಿಳ್ಕೊಬಿಡಿ, ಸ್ಕೈ ಸ್ಕ್ಯಾನರ್ ಆಪ್ ಏನಿದೆ ಇದು ಫ್ಲೈಟ್ಗಳು ಎಲ್ಲಿಗೆ ಹೋಗುತ್ತೆ, ಎಷ್ಟು ಕಡಿಮೆ ಪ್ರೈಸ್ ಇದೆ ಅಂತ ಮಾತ್ರ ತೋರಿಸುತ್ತೆ.
ಟಿಕೆಟ್ನ ಇದರಲ್ಲಿ ಬುಕ್ ಮಾಡೋಕ್ಕಾಗಲ್ಲ. ಆದರೆ ಯಾವ ಆ್ಯಪಲ್ಲಿ ಟಿಕೆಟ್ನ ಬುಕ್ ಮಾಡಿದ್ರೆ ಕಡಿಮೆ ಪ್ರೈಸಿಗೆ ಟಿಕೆಟ್ ಸಿಗುತ್ತೆ ಅಂತ ಇದನ್ನೇ ತೋರಿಸುತ್ತೆ. ನೋಡಿ, ತೋರಿಸ್ತಾ ಇದೆ ಇಲ್ಲೇ. ಯಾತ್ರಾ.com ಇದೆ, ಕ್ಲಿಯರ್ ಟ್ರಿಪ್ ಇದೆ, ಅದಾನಿ ಇದೆ, ಮೇಕ್ my trip ಇದೆ. ಸೊ ಈ ಆ್ಯಪ್ಗಳಲ್ಲಿ ಹೋಗ್ಬಿಟ್ಟು ನೀವು ಟಿಕೆಟ್ನ ಬುಕ್ ಮಾಡ್ಬೋದು. ಇಲ್ಲಾಂದರೆ ಇಲ್ಲೇ ಸೆಲೆಕ್ಟ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನೇ ಕ್ಲಿಕ್ ಮಾಡ್ತು ಅಂದರೆ ಡೈರೆಕ್ಟಾಗಿ ಆ್ಯಪ್ಗೆ ಹೋಗುತ್ತೆ. ಸೊ ನೀವು ಹೋಗ್ಬಿಟ್ಟು ಬುಕ್ ಮಾಡ್ಕೊಬೋದು. ಸೊ ಬನ್ನಿ, ಇವಾಗ ನಾನು ಯಾತ್ರಾ.ಕಾಮ್ನೇ ಸೆಲೆಕ್ಟ್ ಮಾಡ್ತೀನಿ. ನನ್ನ ಹತ್ರ ಯಾತ್ರಾ.com ಆ್ಯಪ್ ಇಲ್ಲ, ಹಾಗಾಗಿ ವೆಬ್ಸೈಟಿಂದನೇ ಓಪನ್ ಆಗ್ತಾ ಇದೆ. ನಾನು ಮೊದಲು ಹೇಳ್ದಂಗೆ ನೀವು ಆ್ಯಪಲ್ಲಿ ಪೇಮೆಂಟ್ ಮಾಡಬೇಕಾದ್ರೆ ಡೇಟ್ನೆಲ್ಲ ಚೇಂಜ್ ಮಾಡೋಕೆ ಹೋಯ್ತು ಅಂದರೆ 100% ಈ ಪ್ರೈಸ್ಗಂತೂ ಸಿಗಲ್ಲ. ಸೊ ಅದು ಏನು ಡೇಟಲ್ಲಿ ತೋರಿಸುತ್ತೆ ಆ ಡೇಟಲ್ಲಿ ಮಾತ್ರ ಬುಕ್ ಮಾಡಿದ್ರೆ ನಿಮಗೆ ಈ ಪ್ರೈಸಲ್ಲೇ ಟಿಕೆಟ್ನ ಬುಕ್ ಮಾಡ್ಕೊಬೋದು. malaysia ಆಗಲಿ ಬೇರೆ ಕಂಟ್ರಿ ಆಗಲಿ ನೀವು ಫಾಲೋ ಮಾಡಬೇಕಾಗಿರೋ ಪ್ರೊಸೀಜರ್ ಮಾತ್ರ ಇದೇನೆ ಕಡಿಮೆ ಪ್ರೈಸಲ್ಲಿ ಟಿಕೆಟ್ನ ಬುಕ್ ಮಾಡೋಕ್ಕೆ. ನೋಡಿ, ಯಾತ್ರಾ.com ಓಪನ್ ಆಯಿತು. ಇಲ್ಲಿ ನಿಮ್ಮ ಡೀಟೇಲ್ಸ್ಗಳನ್ನೆಲ್ಲ ಫಿಲ್ ಮಾಡಬೇಕಾಗುತ್ತೆ. ಸ್ಕೈ ಸ್ಕ್ಯಾನರ್ ಆ್ಯಪಿಂದ ಯಾತ್ರಾ.com ಬಂದ್ರು ಪ್ರೈಸ್ ನೋಡಿ ಒಂಚೂರು ಚೇಂಜ್ ಆಗಿಲ್ಲ, ಇಷ್ಟೇ ಇರುತ್ತೆ. ಜೊತೆಗೆ ನೀವು ಹೋಗೋ ಕಂಟ್ರಿಗೆ ಟ್ರಾವೆಲ್ ಇನ್ಶೂರೆನ್ಸ್ ಏನಾದ್ರು ಕಡ್ಡಾಯವಾಗಿತ್ತು ಅಂದ್ರೆ ಅದನ್ನು ಇಲ್ಲೇ ಪರ್ಚೇಸ್ ಮಾಡ್ಬೋದು. ಯಾವ್ದಾದ್ರು ಪ್ರೋಮೋ ಕೋಡ್ ಇತ್ತು ಅಂದ್ರೆ ಅದನ್ನ ಅಪ್ಲೈ ಮಾಡ್ಬಿಟ್ಟು ಇನ್ನೂ ಪ್ರೈಸ್ನ ಕಡಿಮೆ ಮಾಡ್ಕೋಬಹುದು. ಇಲ್ಲೊಂದು ಯಾವುದೋ ಪ್ರೋಮೋ ಕೋಡ್ ಇತ್ತು, ಅದನ್ನ ಹಾಕಿದ್ರೆ 300 ರೂಪಾಯಿ ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ಫೈನಲ್ ಪೇಮೆಂಟ್ ಮಾಡಬೇಕಾದ್ರೆ ಆಪ್ ಸರ್ವಿಸ್ ಚಾರ್ಜಸ್ ಅಂತ ಒಂದು 300 ಇಂದ 500 rupees payment extra add ಆಗುತ್ತೆ. ಫ್ಲೈಟ್ ಟಿಕೆಟ್ ಬುಕ್ ಮಾಡಬೇಕಾದ್ರೆ ನಿಮ್ಮ ಪಾಸ್ಪೋರ್ಟ್ ಅಲ್ಲಿ ಏನ್ ನೇಮ್ ಇರುತ್ತೆ ಒಂದು ಅಕ್ಷರನು ತಪ್ಪಾಗದೆ ಹೋದಂಗೆ ಕರೆಕ್ಟಾಗಿ ಟೈಪ್ ಮಾಡಬೇಕು. ಅದು ಸರ್ ನೇಮ್ ಇರ್ಬೋದು, ಇಲ್ಲಾಂದ್ರೆ ನಿಮ್ಮ ಮೇನ್ ಹೆಸರು ಇರ್ಬೋದು. ಒಂದ್ಸಲಿ ರಾಂಗ್ ನೇಮ್ ಕೊಟ್ಬಿಟ್ಟು ನೀವು ಪೇಮೆಂಟ್ ಎಲ್ಲ ಮುಗಿಸ್ಬಿಟ್ರೆ ನೀವು ಯಾವುದೇ ಕಾರಣಕ್ಕೂ ಎಡಿಟ್ ಮಾಡೋಕ್ಕಾಗಲ್ಲ. ಆ್ಯಪ್ ಅಲ್ಲೂ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತಾರೆ ಈ ನೇಮ್ನ ಯಾವ್ದನ್ನು ಎಡಿಟ್ ಮಾಡೋಕ್ಕಾಗಲ್ಲ ಅಂತ. ಹಾಗಾಗಿ ನೀವೇನಾದ್ರು ಟಿಕೆಟ್ ಬುಕ್ ಮಾಡ್ತಿದ್ರೆ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿ ಕೊಟ್ಕೊಳ್ಳಿ. ನೀವೇನಾದ್ರು ನೆಕ್ಸ್ಟ್ ಟೈಮ್ ಫ್ಲೈಟ್ ನ ಬುಕ್ ಮಾಡ್ತಿದ್ರೆ ಸ್ಕೈ ಸ್ಕ್ಯಾನರ್ ಆಪ್ ಅಲ್ಲಿ ಒಂದ್ಸಲಿ ಹೋಗಿ ಸರ್ಚ್ ಮಾಡ್ಬಿಟ್ಟು ಕಡಿಮೆ ಪ್ರೈಸ್ ಅಲ್ಲಿ ಟಿಕೆಟ್ ನ ಬುಕ್ ಮಾಡ್ಕೊಳ್ಳಿ. ನನಗೆ ಅಷ್ಟು ದೂರ ಎಲ್ಲ ಹೋಗಕ್ಕಾಗಲ್ಲ ಗುರು, ನಾನು ಬೆಂಗಳೂರಿಂದಾನೇ ಫ್ಲೈಟ್ ಹತ್ಬೇಕು ಅಂದರೆ ಇಲ್ಲಿ ಹೋಗಿ ಬೆಂಗಳೂರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೀವು ಬೆಂಗಳೂರಿಂದ ಥೈಲ್ಯಾಂಡ್ಗೆ ಹೋಗ್ಬೇಕು ಅಂತ ಅಂದ್ಕೊಳ್ಳಿ, ಥೈಲ್ಯಾಂಡ್ನ ಸೆಲೆಕ್ಟ್ ಮಾಡಿ. ಸೊ ಟೈಮು ಬೇಕು ಅಂದರೆ ಟೈಮು ಕೊಟ್ಕೊಳ್ಳಿ, ರಿಟರ್ನ್ ಬೇಕಂದರೆ ರಿಟರ್ನ್ ಕೊಟ್ಕೊಳ್ಳಿ, ಅಂದರೆ up and down. So search ಕೊಡಿ. ಸೊ ಬೆಂಗಳೂರಿಂದ ಫ್ಲೈಟ್ ಚಾರ್ಜಸ್ ನೋಡಿ ಈ ರೀತಿ ಕಾಣಿಸುತ್ತೆ. ನೀವು ಎಲ್ಲಿಂದ ಟ್ರಾವೆಲ್ ಮಾಡಬೇಕು ಮತ್ತೆ ಎಲ್ಲಿಗೆ ರೀಚ್ ಆಗಬೇಕು ಅಂತ ನೀವೇ ಸೆಲೆಕ್ಟ್ ಮಾಡಿದ್ರು ಲೋಯೆಸ್ಟ್ ಪ್ರೈಸ್ ಯಾವ್ದಿದೆ ಅದನ್ನೇ ಟಾಪಲ್ಲಿ ತೋರಿಸುತ್ತೆ. ಸೊ ನೀವೇ ನೋಡ್ಬೋದು. ಇವತ್ತು ಆ್ಯಪಲ್ಲಿ ಫ್ಲೈಟ್ ಟಿಕೆಟ್ ಮಲೇಷ್ಯಾಗೆ ಕಡಿಮೆ ತೋರಿಸ್ತಾ ಇದೆ, ನಾಳೆ ಥೈಲ್ಯಾಂಡ್ಗೆ ಕಡಿಮೆ ತೋರಿಸ್ಬೋದು, ನಾಳಿದ್ದು ಸಿಂಗಾಪುರಕ್ಕೆ ಕಡಿಮೆ ತೋರಿಸ್ಬೋದು, ಇಲ್ಲ ದುಬೈ ಕಡಿಮೆ ತೋರಿಸ್ಬೋದು. ನಾನು ಆ್ಯಪಲ್ಲಿ ಚೆಕ್ ಮಾಡ್ತಾ ಇರ್ತೀನಿ ಯಾವ ದೇಶಕ್ಕೆ ಕಡಿಮೆ ಪ್ರೈಸಲ್ಲಿ ನನ್ನ ಬಜೆಟ್ ವರ್ಕೌಟ್ ಆಗುತ್ತೆ ಆ ದೇಶಕ್ಕೆ ಫ್ಲೈಟ್ನ ಬುಕ್ ಮಾಡ್ಕೋತೀನಿ, ಟ್ರಾವೆಲ್ ಮಾಡ್ತೀನಿ. ಸೊ ಆ ದೇಶ ನಾನು ಇದುವರೆಗೂ ಹೋಗಿಲ್ಲ ಅಂತಂದ್ರೆ ನೆಕ್ಸ್ಟು ಯಾವ ದೇಶಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತೀನಿ. ಆ ದೇಶಕ್ಕೆ ಏನಾದ್ರು ಫ್ಲೈಟ್ ಟಿಕೆಟ್ ಏನಾದ್ರು ಕಡಿಮೆಗೆ ಸಿಕ್ತು ಅಂದರೆ ಸೊ ಅದನ್ನ ಇಮಿಡಿಯೇಟ್ ಆಗಿ ಬುಕ್ ಮಾಡಿ ಇಟ್ಕೊಂತೀನಿ. ಮಲೇಷ್ಯಾಗೆ ನಾನು ಬುಕ್ ಮಾಡಿದ್ದು 8,500 ರೂಪಾಯಿಗೆ ಟಿಕೆಟ್ನ ಅಪ್ ಅಂಡ್ ಡೌನು. 3,500 ರೂಪಾಯಿ ಹೋಗೋಕ್ಕೆ, ರಿಟರ್ನ್ ಬರೋಕ್ಕೆ 5,000 ರೂಪಾಯಿನ ಚಾರ್ಜಸ್ ಮಾಡಿದ್ರು. ನಾನು ಪ್ರೈಸ್ನ ಸ್ಕೈ ಸ್ಕ್ಯಾನರ್ ಆ್ಯಪಲ್ಲಿ ನೋಡಿಕೊಂಡು ಮಲೇಷಿಯನ್ ಏರ್ಲೈನ್ಸ್ನ ವೆಬ್ಸೈಟ್ಗೆ ಹೋಗ್ಬಿಟ್ಟು ಟಿಕೆಟ್ನ ಬುಕ್ ಮಾಡಿದೆ. ಇವಾಗ ಯಾತ್ರಾ.com ಅಲ್ಲಿ ಮಲೇಷ್ಯಾಗೆ ಕಡಿಮೆ ಪ್ರೈಸ್ ಹೇಗೆ ತೋರಿಸ್ತಾ ಇತ್ತು, ನಾನು ಬುಕ್ ಮಾಡಬೇಕಾದ್ರೆ ಮಲೇಷಿಯನ್ ಏರ್ಲೈನ್ಸ್ನ ವೆಬ್ಸೈಟ್ ಏನಿದೆ ಅಲ್ಲೇ ಕಡಿಮೆ ಪ್ರೈಸಿಗೆ ತೋರಿಸ್ತಾ ಇತ್ತು. ಅದನ್ನು ನಾನು ಸ್ಕೈ ಸ್ಕ್ಯಾನರ್ ಆ್ಯಪಲ್ಲೇ ಚೆಕ್ ಮಾಡ್ಕೊಂಡಿದ್ದು. ಹಾಗಾಗಿ ಡೈರೆಕ್ಟಾಗಿ ನಾನು ಮಲೇಷಿಯನ್ ಏರ್ಲೈನ್ಸ್ನ ವೆಬ್ಸೈಟ್ಗೆ ಹೋಗ್ಬಿಟ್ಟು ಟಿಕೆಟ್ನ ಬುಕ್ ಮಾಡಿಕೊಂಡೆ. ಲೋ ಪ್ರೈಸಲ್ಲಿ ಟಿಕೆಟ್ ಕೊಟ್ಟಾಗ ಏರ್ಲೈನ್ಸ್ ಕಂಪ್ನಿಗಳು ಓನ್ಲಿ 7 kg cabin bag ತೊಗೊಂಡೋಗಕ್ಕೆ ಮಾತ್ರ ಪರ್ಮಿಷನ್ ಇರುತ್ತೆ. ಸೊ ಲಗೇಜ್ ಬ್ಯಾಗ್ ಎಲ್ಲ ಏನಾದ್ರು ನೀವು ತೊಗೊಂಡೋಗ್ಬೇಕು ಅಂದರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ನ ಪೇ ಮಾಡಬೇಕಾಗುತ್ತೆ. ಅದರಲ್ಲೂ ಇಂಡಿಗೋದಲ್ಲಿ ಮತ್ತು ಏರ್ ಏಷ್ಯಾದಲ್ಲಿ 100% ನಿಮಗೆ ಲಗೇಜ್ಗೆ ಎಕ್ಸ್ಟ್ರಾ ಚಾರ್ಜ್ ಅಂತೂ ಪೇ ಮಾಡಲೇಬೇಕು ಲೋ ಪ್ರೈಸಲ್ಲಿ ಏನಾದ್ರು ನೀವು ಟಿಕೆಟ್ ಬುಕ್ ಮಾಡಿದ್ರೆ. ನನಗೆ ಮಲೇಷಿಯನ್ ಏರ್ಲೈನ್ಸಲ್ಲಿ ಕ್ಯಾಬಿನ್ ಬ್ಯಾಗ್ ಜೊತೆಗೆ ಲಗೇಜ್ ಬ್ಯಾಗಿಗೂ 10 ಕೆಜಿಗೆ ಅಪ್ರೂವಲ್ ಇತ್ತು, ಅದು ಫ್ರೀ ಆಗೇನೆ. ಲೋ ಬಜೆಟಲ್ಲಿ ಹೊರಗಡೆ ದೇಶಕ್ಕೆ ಫ್ಲೈಟ್ನ ಹೆಂಗ್ ಬುಕ್ ಮಾಡಬೇಕು ಅಂತ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಇನ್ನೂ ಏನಾರ ಡೌಟ್ ಇತ್ತು ಅಂದ್ರೆ ಮಲೇಷ್ಯಾದಿಂದ ರಿಟರ್ನ್ ಬಂದ್ಮೇಲೆ ಫೇಸ್ಬುಕ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ ಲೈವ್ ಬರ್ತೀನಿ. ಸೊ ನಿಮ್ದೇನೇ ಡೌಟ್ಗಳಿತ್ತು ಅಂದ್ರೆ ಅಲ್ಲಿ ಕೇಳಿ, 100% ಕ್ಲಿಯರ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಲೇಷ್ಯಾದ ಫ್ರೀ ವೀಸಾ ಪ್ರೊಸೆಸ್ನೆಲ್ಲ ಹೇಗೆ ಮಾಡಬೇಕು, ಏನೇನು ಡಾಕ್ಯುಮೆಂಟ್ ಬೇಕು, ಮತ್ತೆ ಮಲೇಷಿಯನ್ ಏರ್ಲೈನ್ಸ್ ಅಲ್ಲಿ 3,500 ರೂಪಾಯಿಗೆ ಏನೇನೆಲ್ಲ ಸೇವೆ ಕೊಟ್ಟರು, ಆಲ್ಕೋಹಾಲ್ ಕೊಟ್ಟರು, ಫುಡ್ ಕೊಟ್ಟರು ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಏನಾರ ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಚಾನಲ್ ನೇಮ್ ಗೊತ್ತಲ್ವಾ, Travel Food in kannada ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.